ಬಿಟ್ಟಿತ್ತು, ಈಗೆಲ್ಲ ಅರ್ಥ ಆಗಿದೆ. ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಜೈಲ್ಗೆ ಹೋದ್ರೆ ತೊಂದರೆ ಆಗುತ್ತೆ ಅಂತ ಒಂದೊಂದು ಲಕ್ಷ ಹಾಕ್ಸಿದೀನಿ ಒಬ್ಬೊಬ್ಬರ ಕೈಯಲ್ಲಿ. ಪಾಪ ಅವ್ನು ತೊಡೆ ತೀರ್ಸ್ಕೊಂಡಿದ್ದಕ್ಕೆ ಐದು ಲಕ್ಷ ಅವನಿಗೆ compensation. This is called what is road rage ಅಂತ ಗೊತ್ತಾಯ್ತಲ್ಲ. ಅಲ್ಲೆಲ್ಲೋ ಟರ್ನಿಂಗ್ ಇರುತ್ತೆ, ಅವ್ನು ಇವನ್ ಹಾರ್ನ್ ಮಾಡಿದ್ರೆ ಅವ್ನು ಜಾಗ ಬಿಟ್ಬಿಡ್ಬೇಕು. ಸಿ ಕೋರ್ಟ್ನವ್ರು ಅಯ್ಯೋ ಪಾಪ ಅಂತಿರೋದಕ್ಕೆ ಈ ಥರದ್ದೆಲ್ಲ ಪಬ್ಲಿಕಲ್ಲಿ ಜಾಸ್ತಿ ಆಗ್ತಾ ಇದೆ. ಅವನ ಹಾರ್ನ್ ಮಾಡದೆ ಜಾಗ ಬಿಡಲಿಲ್ಲ ಅಂತ ಬಂದು ಒಳಗೆ ಬಂದ್ಬಿಟ್ಟು ತಿವಿದ್ ಬಿಟ್ರೆ ಕೋರ್ಟ್ ಏನ್ ಸುಮ್ಮನೆ ಇರ್ಬೇಕಾ ಅಂತ ಸಂದರ್ಭದಲ್ಲಿ? ಹೋಗ್ಲಿ ಬಿಡಿ, your client deserves all these things. ಬರೇ ಕೈಯಲ್ಲಿ ಹೊಡೆದ್ರು ಏನಾರು ರಾಡ್ ಗಿಡಲ್ಲಿ ಹೊಡೆದು ಮೂಳೆ ಮುರಿದ್ರು?
ಜಸ್ಟ್ ಯೂನಿಫಾರ್ಮ್ ಟೇರ್ ಆಗಿದೆ ಅಂತ ಅಲಿಗೇಷನ್.
ಹಾ ಹಾ
ಯೂನಿಫಾರ್ಮ್ ಟೇರ್ ಆಗಿದೆ ಅಂತ ಅಲಿಗೇಷನ್ ಸ್ವಾಮಿ.
ಯೂನಿಫಾರ್ಮ್ ಟೇರ್ ಆಗಿದೆ, ಕೈಯಲ್ಲಿ ಹೊಡಿಲಿಲ್ವಾ?
ಅದು ಅದಿಲ್ಲ ಸ್ವಾಮಿ.
ಯಾಕೆ ಮತ್ತೆ ತ್ರೀ ತರ್ಟಿ ತ್ರೀ ಎಲ್ಲ ಹೆಂಗಾಗುತ್ತೆ?
ಅಲ್ಲ.
Please don't say all those things before this court sir. All right, twenty four six ನೋಡೋಣ, ಫಸ್ಟ್ ದುಡ್ಡು ಕಟ್ಟಿ ಆಮೇಲೆ ನೋಡೋಣ.
Deep problem.
ಹ್ಮ್
sir, ಒಂದ್ಸಲ ಫೈಲ್ ಕೊಡಿ ನನಗೆ, ಫೈಲ್ ಮಿಸ್ ಆಗಿದೆ.
Serial number twenty-five, Shastri Ganapati Shripad.
file ಕೊಡಿ ಒಂದ್ಸಲ. ಆಯ್ತು ಆಯ್ತು. ನ- ಕೆಳಗೆ S T Chennappa ಅಂತ.
Shastri, Yes sir.
Contesting respondents.
Hmm
My lord, concurrent finding.
Wait sir, let him say. Why are you preempting him to argue the matter? Yes sir, ಹೇಳಿ.
Lord, in the year two,
What copy you sought for dispensation?
uh, ಇದು was in order passed in C C number three three six eight.
Why it was dispensed in the year twenty twenty one, ಇಲ್ಲಿವರೆಗೂ ಸಿಕ್ಕಿಲ್ವಾ?
I am permitted to file.
Where is certified copy?
I am I am having now.
File it today itself with memo.
Please, please.
Memo is certified copy of the order of the trial magistrate filed. Accordingly, I A one of twenty twenty-one would not survive. Same is dismissed. ಇವಾಗ ಅಡ್ಮಿಟ್ ಆಗಿದ್ಯಾ?
My lord, at the time of admission, my lord, may I make one submission, my lord. It was admitted on the only ground that he would settle the matter. Till today has not settled the matter.
No, please, admit ಆಗಿದ್ಯಾ ಅಂತ ಕೇಳಿದ ಪ್ರಶ್ನೆ.
ಆಗಿದೆ.
ಆಗಿದೆ. On the time, at the time it was admitted on the ground that
Please don't say all those things. I cannot bring that uh, honorable judge who admitted the matter as a witness.
it, it is, it, it is recorded in the order sheet, my lord.
Let us see what has been written there. We will see, sir.
Please.
ಕೊಡಮ್ಮ, ಕೊಡಿ ಇಲ್ಲಿ. It is not yet admitted, sir. What you say is incorrect.
I'm sorry, so far as admission is concerned, I may be.
Sir, you don't, you have made a submission which is incorrect.
Please.
Please keep quiet.
Post the matter for admission on twenty one six.
Number twenty-six, Lakshmikant K.
Issue notice. Rudrayya Hiremath. ಏನಾಯ್ತಪ್ಪ ಭತ್ತದ ಚೀಲ?
Serial number twenty.
ಫೈನ್. ತಾವು fine.
ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
I leave it your lordship ಯಾರು
ನಾನಾದ್ರೆ ಐವತ್ತೈವತ್ತು ಸಾವಿರ ಹಾಕ್ತೀನಿ, leave it to your lordship ಅಂದ್ರೆ. ಕಳ್ಳ
ನಾನೇನು
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ. ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು, ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
ತ್ರೀ ಟ್ವೆಂಟಿ ತ್ರೀ
ಆ
ಅವ್ರೇನು ಪರ್ಸನಲ್ ಇದೆ ಈ same similar same of similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು? ಕಣ್ ಕಂಡವ್ರ ಮನೆ ಭತ್ತ ಕದ್ದಿಯವನ್ಗೆ ಯಾಕೆ ಕೊಡಬೇಕು? ಮೈ ಮುರ್ದು ದುಡಿಯೋ ಯೋಗ್ಯತೆ ಇಲ್ಲ.
single
Same similar type offence ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ ಒನ್ ಮಂತ್
ಆಲ್ ರೈಟ್, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರೆ ಇಲ್ಲ.
last last date of
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು ಹತ್ತು ಸಾವಿರ ಅಂತ ಹೇಳಿದ್ರಿ, ಅದಕ್ಕೆ ನಾನು
ನಾನು ಯಾಕೆ ಹತ್ತತ್ತು ಸಾವಿರ ಅಂತ ಹೇಳ್ತೀನಿ?
ಟ್ವೆಂಟಿ ಫೈವ್ ಹೇಳಿ ಅಂತ.
ನೋ ಸಾರಿ, ನಾನು ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ, ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ.
ಅದನ್ನ
ಸಾವಿರದ ಮುನ್ನೂರು ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, ಸಾವಿರದ ಮುನ್ನೂರು ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ ಇಪ್ಪತ್ತು ಕೆಜಿ ಅಂತ ಹಾಕಿದ್ದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ, ಇಪ್ಪತ್ತು ಇಪ್ಪತ್ತು ಸಾವಿರ ಕರೆಕ್ಟ್ ಆಗಿದೆ, ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ. ನಾವು ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
ಇನ್ನೇನ್ ಲೀನಿಯಂಟ್ ರೀ, ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ, ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು?
ಸೇ ಅದೇ ಅದೇ ತಿಂಗಳಲ್ಲಿ ರಿಲೀಸ್.
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು. ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಅದೆಲ್ಲ
ನಾವು ಇಲಿ ಅಂತ ಹೇಳಿದೀವಿ, ಅದ್ ಎರಡು ಕಾಲಿನ ಇಲಿನೂ ಇರ್ಬೋದು. ಆ ಎರಡು ಕಾಲಿನ ಇಲಿನೂ ಇರ್ಬೋದು. ಎಷ್ಟು ಉಳಿದಿದ್ದೆಷ್ಟು ಅವ್ರಿಗೆ?
ಎಲ್ಲ ಟ್ವೆಂಟಿ ಬ್ಯಾಗ್ಸ್.
ಮತ್ತೆ ಸುಮ್ಮನೆ ಅವೆಲ್ಲ ಹಿರೇಮಠದವ್ರೆ, ತಾವು ಎಲ್ಲ ಸ್ವಾಮಿ ಲಿಂಗಾಯತರು ತಮಗ್ ಗೊತ್ತಿದೆ. ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನು ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗ್ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತನ ಹೊಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ.
ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money. ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ. ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು, ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ. ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ. ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದ್ ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು, ಏನೋ ಒಂದು ಶಿಕ್ಷೆ ಕೊಟ್ರು, ಹಾಳಾಗ್ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡಿಸಿ.
ಏನ್
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, ಮೂರು ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು ತ್ರೀ not four ಎಗೆ. ನೋಡೋಣ, ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಕೊಡಮ್ಮ. Heard Shri Maheshaiah Rudrayya Hiremath for the revision petitioner and learned H G P. Shri Chandra Channappa Irappa learned H G P for respondent. ನೋಡಿ, ಎಚ್ ಜಿ ಪಿ ಅಂತ ನಾನು ಹೇಳಿದ್ರು ಕೂಡ ನೀವು ಬರೆಯುವಾಗ ಹೈಕೋರ್ಟ್ ಗೌರ್ಮೆಂಟ್ ಪ್ಲೀಡರ್ ಅಂತ ಬರಿಬೇಕಮ್ಮ. This revision is by the accused. ಇವರು ಒನ್ ಅಂಡ್ ಟೂನಾ One and three
One and three.
Yes my lord.
Two is died.
one and three two ಸತ್ತೋದ್ನೆ ಪಾಪ ಒಳ್ಳೆ ಕೆಲಸ ಮಾಡಿ ಆದಷ್ಟು ಬೇಗ ದೇವ್ರ ಪಾದಕ್ಕೆ ಸೇರ್ಕೊಂಬಿಟ್ಟ.
Yes my lord.
By the accused number one and three who suffered an order of conviction in C C number one thirty five bar two thousand thirteen bracket ಅಲ್ಲಿ old, which is renumbered as C C number one twenty-nine of two thousand fourteen on the file of Civil Judge Senior Division and J M F C Channagiri for the offences punishable under section three eighty read with section five hundred and eleven I P C and sentenced to undergo. ಇವರೇ ಪಿ ಪಿ ಅವರೇ,
My lord.
ಹಾ ಒನ್ ಇಯರೇ ಮಾಡಿದ್ದಾರೆ ಬಿಡಿ.
Yes, yes.
Undergo one year simple imprisonment for a period of for the offence under section three eighty read with section five hundred and eleven I P C with fine of rupees one thousand and default sentence of three months.
Three eighty, madam. Three months.
First ಈ five hundred and eleven I P ಸಿಗೆ ಹೆಂಗೆ ನೀವು ಸಪರೇಟ್ ಸೆಂಟೆನ್ಸ್ ಕೊಡ್ತೀರಿ? ಅದು ತಪ್ಪದು.
Yes,
ನೋಡಿ, three eighty read with section five hundred and eleven ಅಂದ್ರೆ ಒರಿಜಿನಲ್ ಸೆಂಟೆನ್ಸ್ ಎಷ್ಟಿರ್ತೋ ಅದರ ಅರ್ಧ ಕೊಡಬೇಕು ಅಂತ ಹೇಳುತ್ತೆ I P ಸಿನಲ್ಲಿ. ನೀವು ಅದನ್ನ ನೋಡ್ಕೊಳ್ಳಿ ಈಗ.
Yes.
Look at it.
Yes.
ಯಾವುದೋ ಒಂದು ಅಪರಾಧ ಘಟಿಸ್ಬೇಕು.
Yes, madam.
ಆ ಘಟಿಸೋ ಅಪರಾಧದಲ್ಲಿ ಸಂಪೂರ್ಣ ಘಟನಾವಳಿಗಳನ್ನ ಕೋರ್ಟ್ ಮುಂದೆ ಸಾಬೀತ್ ಮಾಡೋಕ್ಕಾಗಲ್ಲ, ಬಟ್ ಅದರಂತೆ ಕಂಡಿರುತ್ತೆ. ಗೊತ್ತಾಯ್ತಲ್ಲ?
Yes, madam.
So it may be something more than attempt to thief, but actual theft has not taken place ಅಂತ ಜಸ್ಟ್ ಅಲ್ಲೇ ಹಿಡಿದು ಬಿಟ್ಟಿದ್ದಾರೆ ಅಂತ.
Yes.
ಗೊತ್ತಾಯ್ತಲ್ಲ?
Yes.
ಅದಕ್ಕೆ three eighty read with five hundred and eleven ಕೊಟ್ಟಿದ್ದಾರೆ.
Yes.
Five hundred and ಲೆವೆನ್ಗೆ ತಿರ್ಗಾ ಸಪರೇಟ್ ಸೆಂಟೆನ್ಸ್ ಬರೋದಿಲ್ಲ.
Okay.
Five hundred and eleven is an aiding provision for the substantial offence ಅಂತ. ಲುಕ್ ಅಟ್, ತಗೊಳ್ಳಿ, ಓದಿ.
ನೋಡಿದೆ madam, one of the
ಓದಿ ಓದಿ ಓದಿ.
one half of the largest terms of the imprisonment prohibited.
C R P C ಓದ್ಬೇಡಿ ನೀವು. Five hundred and eleven I P C ಏನು ಓದಿ, ಅದ್ರಲ್ಲಿ ಇಂಗ್ರೀಡಿಯೆಂಟ್ಸ್ ಹೇಳಿ ಏನಂತ.
I P C, madam, I P C. Punishment for the terms attempting to commit offence punishable with imprisonment for life or other imprisonment.
ಅದು ಬರಲ್ಲ ಅದ್ರಲ್ಲಿ, ಇದು ಥೀಫ್, ಥೆಫ್ಟ್.
Theft. One and
ಹದಿನೈದು ಸಾವಿರ ಮಾಡೋಣ, ಯಾಕಂದ್ರೆ ಅದಕ್ಕೆ ಸಪ್ರೇಟ್ ಸೆಂಟೆನ್ಸ್ ಕೊಟ್ಟು ನಾನು ಬರೋದಿಲ್ಲ. ಹ್ಮ್ which was confirmed in criminal appeal, ಹೆದರ್ಬೇಡಮ್ಮ, confirmed in the criminal appeal eighty eight of two thousand fifteen by judgment dated twenty third October twenty twenty. Next para. Facts in brief which are utmost necessary for the disposal of the present revision petition are as under. Next para. A complaint came to be lodged with Basavapatna Police Station on four nine two thousand thirteen.